वदनं मधुरं नयनं मधुरं हसितं मधुरम्।
That infertility is not a social, public, and a compassionate challenge for all of us.
हृदयं मधुरं गमनं मधुरं मधुहसितं मधुरं हृदयं मधुरं।
ಕರ್ನಾಟಕ ಮಾತೆ ಜಯ ಸುಂದರ ನದಿ ವನಗಳ ನಾಡೆ ಜಯ ಹೇ ರಸ ಋಷಿಗಳ
गमनं गमनं मधुरं मधुरं।
Of the association.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ
Principal of Anuradha.
ವಿನಾಶಾಯ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯ.
Hahnemann was highly intelligent and showed an early love for learning. His father taught him independent thinking and self-discipline, often encouraging him to observe and think.
For the felicitation. On this day, from Karnataka Homeopathic Medical Association, we would like to
World Homeopathic Day ಹಾಗೂ ಒನ್ ಡೇ ನ್ಯಾಷನಲ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು ತುಂಬಾ ಶ್ರಮ ಪಟ್ಟಿದ್ದಾರೆ. ಈ ಅಗಸ್ಟಸ್ ಮುಲ್ಲರ್ ಅಂತ ಅವರು ಜರ್ಮನಿಯಿಂದ ಬರ್ತಾರೆ ಮ್ಯಾಂಗ್ಳೂರ್ಗೆ. ಅವರು ಫಸ್ಟ್ ಹೋಮಿಯೋಪತಿ ಕ್ಲಿನಿಕ್ ಸ್ಟಾರ್ಟ್ ಮಾಡಿದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅದೇ ಕ್ಲಿನಿಕ್ ಮ್ಯಾನೇಜ್ಮೆಂಟ್ ಒಂದು ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇದ್ದಾರೆ, Father Muller's Homeopathic Medical College ಅಂತ. ಈ ಹೋಮಿಯೋಪತಿ ನಮ್ಮ ಬೆಂಗಳೂರಿಗೆ 1930ನಲ್ಲಿ ಈ ಹೋಮಿಯೋಪತಿ ಸಿಸ್ಟಮ್ ನಮ್ಮ ಬೆಂಗಳೂರಿಗೆ ಬಂತು. ಒಬ್ಬರು ಡೆಸ್ಮೆಂಡ್ ಅಂತ, ಡಾಕ್ಟರ್ ಡೆಸ್ಮೆಂಡ್ ಅಂತ ಅಮೆರಿಕನ್, 1930ನಲ್ಲಿ ನಮ್ಮ ಒಂದು ಏನೋ ಬೆಂಗಳೂರಿಗೆ ಬರ್ತಾರೆ ಅವರು ಜರ್ಮನಿಯಿಂದ, ಡಾಕ್ಟರ್ ಮಾರ್ಟಿನ್ ಬೆಜ್ ಅಂತ. ಸೊ ಇವರಿಂದ ನಮಗೆ ನಾವು ಬಹಳ ಬಯಸ್ತಾ ಇದ್ದೀವಿ. ಅವರು ಸಾಕಷ್ಟು ಇದ್ರ ಬಗ್ಗೆ ರೀಸೆಂಟ್ ಆಗಿ ಸೆಷನ್ ನಲ್ಲಿ ಧ್ವನಿ ಎತ್ತಿದ್ದಾರೆ ನಮ್ಮ ಹೋಮಿಯೋಪತಿ ಪರವಾಗಿ. ನಮ್ಗೆ ಹೆಚ್ಚು ಗೌರ್ಮೆಂಟ್ ಹೋಮಿಯೋಪತಿ ಡಿಸ್ಪೆನ್ಸರೀಸ್ ಪ್ರತಿಯೊಂದು ಹೋಬಳಿಯಲ್ಲೂ, ಪ್ರತಿಯೊಂದು ತಾಲೂಕಲ್ಲೂ, ಪ್ರತಿಯೊಂದು ಡಿಸ್ಟಿಕ್ ಅಲ್ಲೂ ಬೇಕು ಅಂತ ಸಾಕಷ್ಟು ಅವರು ಧ್ವನಿ ಎತ್ತಿದ್ದಾರೆ ಅಸೆಂಬ್ಲಿಯಲ್ಲಿ. ಇನ್ನು ಯಾರುಗಳಿಂದನೂ ನಮ್ಗೆ ಸಪೋರ್ಟ್ ಬೇಕಾಗುತ್ತೆ. ಯಾಕಂದ್ರೆ ಇವಾಗ ಯಾರೇ ಒಂದು ಹೋಮಿಯೋಪತಿ ಡಾಕ್ಟರ್ಸ್, ಏನೋ ಪೂರ್ ಡಾಕ್ಟರ್ಸ್ ಇರ್ಬೋದು, ಕಾಲೇಜ್ಗಳು ಸೇರ್ಕೊಂಡಾಗ ಜಾಬ್ ಆಪರ್ಚುನಿಟೀಸೇ ಇಲ್ಲ, ಗೌರ್ಮೆಂಟ್ ಜಾಬ್ ಆಪರ್ಚುನಿಟಿ. ಮಂಜುನಾಥ್ ಅವರು ಬಂದಿದ್ದಾರೆ. ಈ ಒಂದು ರಿಸರ್ಚ್ ಸೆಂಟರ್ ಅಂತ ಒಂದು ಸೆಂಟ್ರಲ್ ಕೌನ್ಸಿಲ್ ಇಂದ, ಆಯುಷ್ ಡಿಪಾರ್ಟ್ಮೆಂಟ್ ಇಂದ ನಮ್ಮ ಸೌತ್ ಇಂಡಿಯಾ ಏನ್ ರಿಕ್ವೆಸ್ಟ್ ಮಾಡ್ಕೊಳೋದು ಅಂದ್ರೆ ನಮ್ಮ ಮಂಜುನಾಥ್ ಸರ್ನ ಆಯುಷ್ ಮಿನಿಸ್ಟ್ರಿ ಹತ್ರ ಮಾತಾಡಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಈ ಒಂದು ಸೆಂಟ್ರಲ್ ಕೌನ್ಸಿಲ್ ರಿಸರ್ಚ್ ಸೆಂಟರ್ ಅಂತ ಅದಕ್ಕೆ ಒಂದು ರಿಸರ್ಚ್ ಸೆಂಟ್ರಲ್ ಕೌನ್ಸಿಲ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂತೀವಿ. ಒಂದೇ ಒಂದು ಗೌರ್ಮೆಂಟ್ ಕಾಲೇಜ್ ಇದೆ ನಮ್ಮ ರಾಜ್ಯದಲ್ಲಿ, ಒಂದೇ ಒಂದು. ಅದು 40 ವರ್ಷ. ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಮತ್ತೆ ನಾವು ಎರಡು ಹೋಮಿಯೋಪತಿ ಕ್ಲಿನಿಕ್ಸ್ ನಡೆಸ್ತಾ ಇದೀವಿ ನಮ್ಮ ಒಂದು ರಾಜ್ಯದಲ್ಲಿ. ಒಂದು ರಾಷ್ಟ್ರೋತ್ಥಾನದಲ್ಲಿ ಚಾಮರಾಜಪೇಟೆಯಲ್ಲಿ ನಮ್ದು ರೆಗ್ಯುಲರ್ ಹೋಮಿಯೋಪತಿ ಕ್ಲಿನಿಕ್ ನಡೆಸ್ತಾ ಇದ್ದೀವಿ. ಅದು ಇನ್ನೊಂದು ಕ್ಯಾನ್ಸರ್ ಹೋಮಿಯೋಪತಿಕ್ ಹಾಸ್ಪಿಟಲ್ ಅಂತ ಶಂಕರ್ ಕ್ಯಾನ್ಸರ್ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದ್ದೀವಿ. ಮಸೂದನ್ ಅಂತ ಇಲ್ಲಿ ರಾಷ್ಟ್ರೋತ್ಥಾನದಲ್ಲಿ ಡಾಕ್ಟರ್ ಚಂದ್ರಶೇಖರ್ ಅಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಒಂದು ಇನಾಗ್ರೇಷನ್ ಸೆಷನ್ನಲ್ಲಿ ಈಗ ತಾನೇ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂಥ ನಮ್ಮ ಮಾರ್ಗದರ್ಶಕರು ಡಾಕ್ಟರ್ ವೀರ್ ಬ್ರಹ್ಮಚಾರಿ ಅವರೇ, ಇನ್ನಿತರ ವೇದಿಕೆ ಮೇಲಿದ್ದ ಡಾಕ್ಟರ್ ರಾಜೇಶ್ ಅವರೇ, ಡಾಕ್ಟರ್ ಜಯಂತ್ ಅವರೇ, ಡಾಕ್ಟರ್ ನಿರಂಜನ್ ಅವರೇ, ಡಾಕ್ಟರ್ ಸತ್ಯವತಿ ಅವರೇ, ಡಾಕ್ಟರ್ ಭರತ್ ಕುಮಾರ್ ಅವರೇ, ಇನ್ನೊಂದ್ಸಲ ವರ್ಲ್ಡ್ ಹೋಮಿಯೋಪತಿಕ್ ಡೇನ ಶುಭಾಶಯ ಕೋರ್ತೀನಿ. ಹಾಗೆ ಡಾಕ್ಟರ್ ಸ್ಯಾಮುಲ್ ಹನುಮನ್ಜಿ ಅವರು ಕೂಡ ಬರ್ತ್ ಆನಿವರ್ಸರಿಗೆ ಇಂಟರ್ನ್ಯಾಷನಲ್ ಹೋಮಿಯೋಪತಿಕ್ ಡೇ ಸೆಲೆಬ್ರೇಷನ್ ಅಂತ ಮಾರ್ಪಾಡಾಗಿದೆ. ಈ ಒಂದು ಸಂದರ್ಭದಲ್ಲಿ ನನಗೆ ಬಹಳ ಪ್ರೌಡ್ ಆಗುತ್ತೆ, ಅತಿ ಸಂತೋಷ ಕೂಡ ಆಗುತ್ತೆ. ಹೋಮಿಯೋಪತಿಕ್ ಡಾಕ್ಟರ್ ಆಗಿ ತಮ್ಮೆಲ್ಲರ ಜನರ ಆಶೀರ್ವಾದದಿಂದ ಶಾಸಕ ಆಗಿ ಅಧಿವೇಶನದಲ್ಲಿ ನನಗೆ ಮಾತಾಡಿ ಕೊಟ್ಟಿದ್ರು. ಯಾವತ್ತು ಕೂಡ ನಾನು ಸವಿಸ್ತಾರವಾಗಿ ನಮ್ಮ ಹೋಮಿಯೋಪತಿಕ್ ಬಗ್ಗೆ ಎವ್ರಿ PHCಗೆ ಒಂದು ಡಾಕ್ಟರ್ ಹೋಮಿಯೋಪತಿಕ್ ಮಾಡಬೇಕು, ಇನ್ನೊಂದು ಹೋಮಿಯೋಪತಿಕ್ ಕಾಲೇಜ್ ಯಾದಗಿರಿ ಅವ್ರ ಗುಲ್ಬರ್ಗ ಕಲ್ಯಾಣ ಕರ್ನಾಟಕದಲ್ಲಿ ಆಗಬೇಕು ಅಂತ ನಾನು ಭವಿಷ್ಯ ಉಜ್ವಲ ಆಗಬೇಕು, ಒಂದು ಗೌರ್ಮೆಂಟ್ ಸೆಕ್ಯೂರಿಟಿ ಬೇಕು, ನಾವೆಲ್ಲರದ್ದು ಕೈಗುಣನೂ ಬೇಕು ಮತ್ತು ಹಣೆ ಬರನೂ ಬೇಕು, ಇವೆರಡೂ ಬೇಕು. Council member first time in the history ಹೋಮಿಯೋಪತಿಕ್ದವ್ರಿಗೆ MBBS ಕಾಲೇಜಲ್ಲಿ ಬ್ರಿಮ್ಸಲ್ಲಿ ಸನ್ಮಾನ್ಯ BS Yediyurappa ಮಾಡಿದ್ರು. ಅದಾದ್ಮೇಲೆ ಕೂಡ 3 ವರ್ಷ ಅದು ಮಾಡಿ ಅಲ್ಲಿ ಕೂಡ ಸೇವೆ ಮಾಡಿದೆ. ಕೂಡ ಅವ್ರಿಗೆ ಎಲ್ಲಿಂದ ಬಂದರೂ ಕೂಡ ಸ್ಪಂದನೆ ಮಾಡ್ತೀನಿ, ನಿಮ್ಮನ್ನು ಕೂಡ ಮಾಡ್ತೀನಿ, ಮುಂದೆ ಮಾಡ್ತಾ ಇರ್ತೀನಿ ಅಂತ. ಏನಾದ್ರೂ ಶಕ್ತಿ ಕೊಟ್ಟು ಅಂದ್ರೆ ಪ್ರತಿ PHC ಅಲ್ಲಿ ಒಂದು ಹೋಮಿಯೋಪತಿಕ್ ಡಾಕ್ಟರ್ 100% ನೇಮಕ ಮಾಡ್ತೀನಿ ಅಂತ ಹೇಳ್ತೀನಿ. ಒಂದು ಹೋಮಿಯೋಪತಿಕ್ ಡಾಕ್ಟರ್ ಪ್ರತಿ PHC ಅಲ್ಲಿ ಇರಬೇಕು, ಪ್ರತಿ ಜಿಲ್ಲೆಗೆ ಒಂದು, otherwise cluster wise government medical college ಮಾಡ್ಬೇಕಂತ ನನ್ನ ಧ್ಯೇಯ ಉದ್ದೇಶ ಇದೆ. ಅಸೋಸಿಯೇಷನ್ದವರು ದಿನೇಶ್ ಗುಂಡೂರಾವ್ರ ಹತ್ರ ತಾವು ಯಾವಾಗ ಹೋಗ್ತೀರಿ ಹೇಳಿ ಸರ್, ನಾನು ಬರ್ತೀನಿ. ಫೆಲೋ ಹೋಮಿಯೋಪತಿ ಒಳ್ಳೇದಾಗಂಗೆ ನಾವೆಲ್ಲ ಕಾರ್ಯರೂಪ ತರೋಣ, ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಒಳ್ಳೆ ದೇಶ ರಾಷ್ಟ್ರ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ, ಅದಕ್ಕೆ ದೇಶ ಮೊದಲೆಂಬ ಪ್ರವೃತ್ತಿ ನಾವೆಲ್ಲರೂ ಬೆಳೆಸ್ಕೋಬೇಕು. ರಿಯಾಕ್ಷನ್ ಆಗಲ್ಲ ನಂಬಲ್ಲಿ, ನಮ್ಮ ಮೆಡಿಸಿನ್ ಅದೊಂದು ಪಕ್ಕಾ ಗ್ಯಾರಂಟಿ. ಅಭಿನಂದನೆ ಸಲ್ಲಿಸ್ತೀನಿ. ತಮ್ಮ ಕಷ್ಟಗಳನ್ನು ದೂರ ಮಾಡೋಂಥ ಪ್ರಯತ್ನ ಪ್ರಾಮಾಣಿಕ ಮಾಡ್ತೀನಿ ಅಂತೇಳಿ ನಂದು ಎರಡು ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್.
ಶುಭಾಶಯಗಳು. ನನ್ನನ್ನು ಆಹ್ವಾನಿಸಿ ಮತ್ತು ಸನ್ಮಾನಿಸಿದ್ದಕ್ಕೆ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಡಾಕ್ಟರ್ ಶೈಲೇಂದ್ರ ಬೆಲ್ದಾಲೆ ಅವರೇ, ಹೋಮಿಯೋಪತಿಕ್ ವೈದ್ಯರುಗಳೇ, ಪ್ರಾಧ್ಯಾಪಕರುಗಳೇ ಮತ್ತು ಪ್ರಿನ್ಸಿಪಾಲ್ಗಳೇ, ಮತ್ತು and to pay respect to the father of homeopathy, that is Doctor Samuel Hahnemann from Germany.
Our treatment need to be patient-centric. They are complementary to each other because each one of them have their own place in our medical practice. Certainly. So we are close to saturation by 2030. By two people, we are not spending time with the patients. The younger generation of doctors across all disciplines, they are not spending time with the patients. Follow this formula, talk, touch and treat. Then the fourth T gets added, called trust. So whether it is allopathy or whether it is whatever homeopathy, you need, if you listen to, that is the very objective of homeopathy, because it is not of taking history is still relevant in this 2025. Today, quality of medical education is coming down because clinical teaching, hands-on experience is coming down. So those are some of the important things. Very incentive-driven practice will land up in various problems. Changed significantly. Our food habits have changed, food products have changed, and our atmosphere has changed. Too much of expectations. And people are extremely over-ambitious. And third is high blood pressure. Fourth is cancer. Fifth is stroke. Sixth, we have added the latest, that is screen addiction and loneliness happening. Today we have become slaves of screen, that means mobile. ನರ್ಸಸ್ಗೆ salary ಅಂತೂ ಜಾಸ್ತಿ ಆಗುತ್ತೆ, ನಾನು ಮಾತಾಡಿದ್ದೇನೆ, ಅದು ಆರ್ಡರ್ ಆಗುತ್ತೆ. ಅದು ಮಾನವೀಯತೆ ಇರಬೇಕಾಗುತ್ತೆ, ಹೃದಯವಂತಿಕೆ ಇರಬೇಕಾಗುತ್ತೆ. ರೋಗಿಯ ಆರ್ಥಿಕ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಆ ಆರ್ಥಿಕ ಚೌಕಟ್ಟಿನಲ್ಲಿ ನಾವು ಬದಲಾವಣೆಯನ್ನು ತರಬೇಕಾಗುತ್ತೆ. ಬಹಳ ಉತ್ತಮವಾದಂಥ ಈ ಕಾರ್ಯಕ್ರಮ. ಸೊ ನಾವೆಲ್ಲ ಒಟ್ಟಾಗಿ follow an holistic approach. Physiotherapy units ಹೆಚ್ಚೆಚ್ಚಾಗಬೇಕು, rehabilitation centres ಹೆಚ್ಚಾಗಬೇಕಾಗಿದೆ. ಆ 35 ವರ್ಷ ದಾಟಿದ ವೈದ್ಯರುಗಳು ಗಂಡಸರು, 45 ವರ್ಷ ದಾಟಿದ ಮಹಿಳಾ ವೈದ್ಯರುಗಳಿಗೂ ಕೂಡ ಇವತ್ತು ಮೆಡಿಕಲ್ ಚೆಕಪ್ ಆ್ಯನಿವರ್ಸರಿ ಅವಶ್ಯಕತೆ ಇದೆ ಅಂತ ನಾನು ಹೇಳಿ. ಒಂದು ಬಿಸಿಲಿಗೆ ನಾವು ಎಕ್ಸ್ಪೋಸ್ ಆಗಬೇಕು, ವ್ಯಾಯಾಮ, ಮೂರನೇದು ಮಧ್ಯೆ ಮಧ್ಯ ಉಪವಾಸ ಮಾಡುವಂಥದ್ದು, ನಾಲ್ಕನೇದು ಬೇಕಾದಂಥ ಸಂದರ್ಭದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳೋದು, ಐದನೇದು ನಿದ್ರೆ ಮಾಡುವಂಥದ್ದು, ಆರನೇದು ಮೆಡಿಟೇಷನ್ನು, ಏಳನೇದು ಯೋಗ, ಎಂಟನೇದು ಸ್ಮೈಲ್ ನಗು, ಒಂಬತ್ತನೇದು ಗೆಳೆತನ, ಗೆಳೆಯರ ಬಳಗವನ್ನು ಕಟ್ಟುವಂಥದ್ದು, 10ನೇದು ಬೇರೆಯವರ ಜೊತೆ ಮಾತನಾಡುವುದು, ಬೇರೆ ಕೃತಜ್ಞತೆ, ಯಾರಾದರೂ ಸಹಾಯ ಮಾಡಿದರೆ ಅವರ ನೆನೆಯುವಂಥದ್ದು, ಸಂತೋಷ ಮತ್ತು ಸಂತೃಪ್ತಿ, ಇವು ಕೂಡ ಔಷಧ ಅಲ್ಲದ ಔಷಧಿ. Considered to be a new tobacco, stress is considered to be. ದೇಹ ಚಲಿಸಬೇಕು, ಮನಸ್ಸು ಸ್ಥಿರವಾಗಿರಬೇಕು. ಹೆಲ್ತ್ ಫಾರ್ ಆಲ್ ಅಂತ ಹೇಳ್ತೀವಿ. ಈಗ ಪ್ರತಿಯೊಬ್ಬರಿಗೂ ಆರೋಗ್ಯ ಸಿಗಬೇಕಾದ್ರೆ ಉತ್ತಮವಾದಂಥ ಗಾಳಿ, ಉತ್ತಮವಾದಂಥ ಆಹಾರ, ಉತ್ತಮವಾದಂಥ ನೀರು, ಶುದ್ಧ ನೀರು ಸಿಕ್ than valuables. Mindset is more important than marks. Efforts are more important than the result. Loyalty is more important than the royalty. And finally, proper work is more important than the paper work. Live long, live young. Thank you very much.
President from 2016 to 19 of Bidar Institute of Medical Science. Elected from world record. Greatness always lies in the simplicity. We appreciate, we
नयनं मधुरं हसितं मधुरं हृदयं मधुरं गमनं मधुरं मधुरं।
जय हे भारत भाग्य विधाता।
नयनं मधुरं हसितं मधुरं।
We need a holistic approach for the treatment of various diseases, because there are some diseases which are responding to.
वदनं मधुरं नयनं मधुरं हसितं मधुरं हृदयं।